ಓಕೆ, ನಿಮ್ಗೆ ಈ ಬಾರಿ ಮೂಲಮಂತ್ರ ಅಭಿವೃದ್ಧಿನ ಗ್ಯಾರಂಟಿನ?
ಎರಡೂ. ಗ್ಯಾರಂಟಿ ನಮಗೆ ಅಡಿಪಾಯ. ಅದು ಅಭಿವೃದ್ಧಿ ಬಗ್ಗೆ ಮಾತನಾಡಿದಾಗ, ಕೆಲಸ ಮಾಡಿದಾಗ ನಾವು ನಮ್ಮ ದೃಷ್ಟಿ ಹೇಗಿದೆ, ದೂರದೃಷ್ಟಿ ಹೇಗಿದೆ, ನಾವು ಹೇಗೆ ಅನುಷ್ಠಾನಕ್ಕೆ ತರ್ತೀವಿ, ಹೇಗೆ ನಿಮ್ಮ ಜೀವನ, ನಿಮ್ಮ ಕ್ವಾಲಿಟಿ ಆಫ್ ಲೈಫ್ನ ಬದಲಾಯಿಸ್ತೀವಿ, ಅದರ ಬಗ್ಗೆ ಅದು ಮುಂದೆ ನಾವು ಮಾಡ್ಕೊಂಡು ಬರ್ತೀವಿ.
ಓಕೆ, ಈಗ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರ ಇದೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಬೇರೆ ಬೇರೆ BJPಯವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, ಎಲ್ಲರೂ ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ?
ಎಲ್ಲರೂ ಅಲ್ಲ, BJPನವರು ಮಾಡೋದಿಲ್ಲ ಅಂತ ಅನ್ಕೊಳ್ಳಿ. ಆದರೆ ನೀವೇ ನಮಗೆ ಮಾಹಿತಿ ಕೊಡ್ತಾ ಇರೋದು, ಯಾರು ಮಾಧ್ಯಮ ಮಿತ್ರರು. ಇಲ್ಲಿ ಯಶವಂತಪುರ ಅಂತ ಒಂದು ದೊಡ್ಡ ಕ್ಷೇತ್ರ ಇದೆ, ಅಲ್ಲಿರೋ ಶಾಸಕರು BJPನವರು. ಅವರು ಆ BJPಗೆ ಅಷ್ಟು ಬೆಂಬಲ ಕೊಡ್ತಾ ಇಲ್ಲ, ಅವರ ಟೀಮ್ನವರೆಲ್ಲ ನನಗೆ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ.
ST Somashekar ಅವರು ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ.
ನನಗೆ ಆ ಥರ ಸುದ್ದಿ ಬರ್ತಾ ಇರೋದು. ಅವರು
ST ಸೋಮಶೇಖರನ್ನು ಭೇಟಿ ಮಾಡಿ ಮಾತಾಡಿದ್ದೀರಾ?
ನಾನು ಅವ್ರ ಬೆಂಬಲಿಗರು ಎಲ್ಲರೂ ನಮ್ಮ ಜೊತೆ ಬಂದು ನಿಮ್ಮ ಜೊತೆ ನಿಮಗೆ ಮಾಡ್ತಾ ಇದ್ದೀವಿ ಅಂತ ಶುರು ಮಾಡಿದ್ದಾರೆ. ದಾಸರಳ್ಳಿ ಕ್ಷೇತ್ರದಲ್ಲಿ ನಾವು ಅಲ್ಲಿ ಮಂಜುನಾಥ್ ಅಂತ JDS ಶಾಸಕರಾಗಿದ್ದರು ಹಿಂದಿನ ಬಾರಿ, ಅವರು ನಮ್ಮ ಪಕ್ಷಕ್ಕೆ ಸೇರಿದ್ದಾರೆ. ಇವಾಗ KR ಪುರ ಇನ್ನೊಂದು ದೊಡ್ಡ ಕ್ಷೇತ್ರ, ಅಲ್ಲಿ ಪೂರ್ಣಿಮಾ ಶ್ರೀನಿವಾಸ್ ಅಂತ ಆ ಊರಿನವರೇ, ಬಟ್ ಹಿರಿಯೂರಿಂದ BJP MLA ಆಗಿದ್ದರು, ಅವರು ವಾಪಸ್ ಬಂದಿದ್ದಾರೆ. ಅನೇಕ ಜನ BJP corporators ನಮ್ಮ ಕಡೆ ಬಂದು ಸೇರಿದ್ದಾರೆ ಇವಾಗ. ಆಮೇಲೆ ಆಗಲೇ ನಮ್ಮ ಮೂರು ಅಸೆಂಬ್ಲಿ ಕ್ಷೇತ್ರ ಬ್ಯಾಟರಾಯನಪುರ, ಹೆಬ್ಬಾಳ, ಪುಲಕೇಶ್ ನಗರ, ಅವು ಭದ್ರಕೋಟೆಗಳು. ಸೊ ಇವಾಗ ಮಲ್ಲೇಶ್ವರಂ, ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇನ್ನೂ ಸ್ವಲ್ಪ ಕೆಲಸ ಮಾಡಿ ಪ್ರಿಪೇರ್ ಮಾಡೋ ಕೆಲಸ ಏನು ಮಾಡೋದಿದೆ. ಆದರೆ ಈ 6 ಕ್ಷೇತ್ರದಲ್ಲಿ ಒಂದು ಭಾರಿ ಬಹುಮತದಿಂದ ಮುಂದೆ ಗೆಲ್ಲೋ ಒಂದು ಸಾಧ್ಯತೆ ಇದೆ.
ಓಕೆ ಓಕೆ, ಸಾಕಷ್ಟು ಪ್ರಿಪ್ರೇಷನ್ಗಳನ್ನು ಈಗಾಗಲೇ ನೀವು ಮಾಡ್ಕೊಂಡಿದ್ದೀರಿ. ಒಳ್ಳೆಯದಾಗಲಿ, ಆಲ್ the best sir. ಇಷ್ಟೊತ್ತು ನಿಮ್ಮ ಈ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಮಗೆ ಟೈಮ್ ಕೊಟ್ಟು ಒಂದಷ್ಟು ಮಾತನಾಡಿದಿರಿ, ನಿಮ್ಮ ಯೋಜನೆಗಳನ್ನು ಮುಂದಿನ ಏನು ಮಾಡಬೇಕು ಅನ್ನೋ ಪ್ಲಾನಿಂಗ್ಸ್ಗಳನ್ನು ಕೂಡ ಹಂಚ್ಕೊಂಡಿದ್ದೀರಿ. Thank you sir, thank you, yes.
ಧನ್ಯವಾದಗಳು.